ಒಂದು ಸಣ್ಣ ಹಳ್ಳಿಯಲ್ಲಿ ಒಬ್ಬ ಕಾರ್ಮಿಕ ವಾಸಿಸುತ್ತಿದ್ದ. ಪ್ರತಿದಿನ ಅವನು ಮಣ್ಣನ್ನು ಅಗೆದು ಅದನ್ನು ತನ್ನ ಕತ್ತೆಯ ಮೇಲೆ ಹೇರಿ ಅದನ್ನು ಮಾರಿ ತನ್ನ ಜೀವನೋಪಾಯವನ್ನು ಸಂಪಾದಿಸುತ್ತಿದ್ದ. ಒಂದು ದಿನ ಮಣ್ಣನ್ನು ಅಗೆಯುವಾಗ ಅವನ ಸಲಿಕೆ ಯಾವುದಕ್ಕೋ ಬಲವಾಗಿ ತಾಗಿತು. ಕುತೂಹಲದಿಂದ ಅವನು ಮತ್ತಷ್ಟು ಅಗೆದಾಗ ಹೊಳೆಯುವ ಕಲ್ಲನ್ನು ಕಂಡುಕೊಂಡನು. ಅದು ಅಮೂಲ್ಯವಾದ ವಜ್ರವಾಗಿತ್ತು, ಆದರೆ ಕಾರ್ಮಿಕನಿಗೆ ಅದರ ನಿಜವಾದ ಮೌಲ್ಯದ ಬಗ್ಗೆ ತಿಳಿದಿರಲಿಲ್ಲ. ಅವನಿಗೆ ಅದು ಒಂದು ಕೇವಲ ಹೊಳೆಯುವ ಕಲ್ಲಾಗಿತ್ತು. ಅವನು ತನ್ನ ಕತ್ತೆಯ ಕುತ್ತಿಗೆಗೆ ಆ ಕಲ್ಲನ್ನು ಅಲಂಕಾರವಾಗಿ ಕಟ್ಟಿದನು. ದಿನಗಳು ಕಳೆದವು ಮತ್ತು ಒಂದು ದಿನ ಕಾರ್ಮಿಕ ತನ್ನ ಕತ್ತೆಯೊಂದಿಗೆ ಹಳ್ಳಿಯ ಮೂಲಕ ನಡೆದುಕೊಂಡು ಹೋಗುತ್ತಿದ್ದಾಗ ಒಬ್ಬ ಶ್ರೀಮಂತ ವ್ಯಾಪಾರಿ ಹೊಳೆಯುವ ಕಲ್ಲನ್ನು ನೋಡಿದನು. ದಿನಸಿ ಅಂಗಡಿಯ ಮಾಲೀಕನಾಗಿದ್ದ ವ್ಯಾಪಾರಿಯು ಅದರ ಹೊಳಪಿನಿಂದ ಆಕರ್ಷಿತನಾಗಿ ಕಾರ್ಮಿಕನನ್ನು ಕರೆದನು. ನಿಮ್ಮ ಕತ್ತೆಯ ಕುತ್ತಿಗೆಯಲ್ಲಿರುವ ಆ ಹೊಳೆಯುವ ಕಲ್ಲು ಯಾವುದು ಎಂದು ಅವನು ಕಾರ್ಮಿಕನ ಬಳಿ ಕೇಳಿದನು. ಓಹ್, ಅದು ಕೇವಲ ಹೊಳೆಯುವ ಕಲ್ಲು, ನಾನು ಮಣ್ಣನ್ನು ಅಗೆಯುವಾಗ ಅದನ್ನು ಕಂಡುಕೊಂಡೆ ಎಂದು ಕಾರ್ಮಿಕ ನಿರಾಳವಾಗಿ ಉತ್ತರಿಸಿದ. ಅಂಗಡಿ ಮಾಲೀಕನಿಗೂ ಅದು ವಜ್ರ ಎಂದು ತಿಳಿದಿರದಿದ್ದರೂ ಆ ಕಲ್ಲನ್ನು ಮೆಚ್ಚಿಕೊಂಡನು. ಅದನ್ನು ಹೊಂದಲು ಬಯಸಿ ಅವನು ಆ ಕಲ್ಲಿಗೆ ಬದಲಾಗಿ ಐದು ಬೆಳ್ಳಿ ನಾಣ್ಯಗಳನ್ನು ಕೊಟ್ಟನು. ಅದು ಕೇವಲ ಅಲಂಕಾರಿಕ ವಸ್ತು ಎಂದು ಭಾವಿಸಿದ ಕಾರ್ಮಿಕನು ಸಂತೋಷದಿಂದ ಆ ಪ್ರಸ್ತಾಪವನ್ನು ಸ್ವೀಕರಿಸಿದನು. ವ್ಯಾಪಾರಿ ಆ ಕಲ್ಲನ್ನು ತೆಗೆದುಕೊಂಡು ತನ್ನ ಅಂಗಡಿಯ ತೂಕದ ತಕ್ಕಡಿಯಲ್ಲಿ ನೇತುಹಾಕಿದನು. ಒಂದು ದಿನ ಒಬ್ಬ ಆಭರಣ ವ್ಯಾಪಾರಿಯು ಆ ದಿನಸಿ ಅಂಗಡಿಗೆ ಭೇಟಿ ನೀಡಿದನು. ಅವನ ಕಣ್ಣುಗಳು ಆ ಕಲ್ಲಿನ ಮೇಲೆ ಬಿದ್ದ ತಕ್ಷಣ ಅದು ಅಪರೂಪದ ಮತ್ತು ಅಮೂಲ್ಯವಾದ ವಜ್ರವೆಂದು ಅವನು ಗುರುತಿಸಿದನು. ಅವನು ಅಂಗಡಿಯ ಮಾಲೀಕನನ್ನು ಕೇಳಿದನು, ನಿಮ್ಮ ತಕ್ಕಡಿಯಲ್ಲಿ ನೇತಾಡುತ್ತಿರುವ ಈ ಸುಂದರವಾದ ಕಲ್ಲು ಯಾವುದು ಎಂದು. ಓಹ್, ಅದು ಕೇವಲ ಹೊಳೆಯುವ ಕಲ್ಲು. ನಾನು ಅದನ್ನು ಒಬ್ಬ ಕಾರ್ಮಿಕನಿಂದ ಐದು ಬೆಳ್ಳಿ ನಾಣ್ಯಗಳಿಗೆ ಖರೀದಿಸಿದೆ ಎಂದು ಮಾಲೀಕನು ನಿರಾಳವಾಗಿ ಉತ್ತರಿಸಿದ. ಆಭರಣ ವ್ಯಾಪಾರಿಗೆ ತನ್ನ ಕಿವಿಗಳನ್ನೇ ನಂಬಲಾಗಲಿಲ್ಲ. ಅವನು ಕೇಳಿದನು, ನೀವು ಅದನ್ನು ನನಗೆ ಮಾರುತ್ತೀರಾ ಎಂದು. ಅವಕಾಶವನ್ನು ಗ್ರಹಿಸಿದ ಮಾಲೀಕನು, ಖಂಡಿತ, ಆದರೆ ನೀವು ನನಗೆ ಬೆಳ್ಳಿ ನಾಣ್ಯಗಳನ್ನು ಪಾವತಿಸಿದರೆ ಮಾತ್ರ ಎಂದು ಹೇಳಿದನು. ನಾನು ನಿಮಗೆ ಏಳು ಬೆಳ್ಳಿ ನಾಣ್ಯಗಳನ್ನು ಕೊಡುತ್ತೇನೆ, ಆದರೆ ಅದಕ್ಕಿಂತ ಹೆಚ್ಚೇನೂ ಕೊಡುವುದಿಲ್ಲ ಎಂದು ಆಭರಣ ವ್ಯಾಪಾರಿಯು ಚೌಕಾಸಿ ಮಾಡಲು ಪ್ರಾರಂಭಿಸಿದನು. ಮಾಲೀಕನು ತನ್ನ ಬೆಲೆಯನ್ನು ಕಡಿಮೆ ಮಾಡಲು ನಿರಾಕರಿಸಿದನು ಮತ್ತು ಪ್ರಸ್ತಾಪವನ್ನು ನಿರಾಕರಿಸಿದನು. ಆದ್ದರಿಂದ ಆಭರಣ ವ್ಯಾಪಾರಿಯು ಉತ್ತಮ ಒಪ್ಪಂದದ ಮಾತುಕತೆ ನಡೆಸಲು ನಾಳೆ ಬಂದರಾಯಿತು ಎಂದು ಭಾವಿಸಿ ಹೊರಡಲು ನಿರ್ಧರಿಸಿದನು. ಅದೇ ದಿನ ಸಂಜೆ ಮತ್ತೊಬ್ಬ ಆಭರಣ ವ್ಯಾಪಾರಿಯು ಅದೇ ದಿನಸಿ ಅಂಗಡಿಯ ಬಳಿಯಿಂದ ಹಾದು ಹೋಗುತ್ತಿರುವಾಗ ತಕ್ಕಡಿಯ ಮೇಲೆ ನೇತಾಡುತ್ತಿದ್ದ ವಜ್ರವನ್ನು ನೋಡಿದನು. ಅವನಿಗೆ ಅದರ ಅಗಾಧ ಮೌಲ್ಯ ಅರಿವಾಯಿತು. ಹಿಂಜರಿಕೆಯಿಲ್ಲದೆ ಅದನ್ನು ತನಗೆ ಮಾರಾಟ ಮಾಡಲು ಅಂಗಡಿಯ ಮಾಲೀಕನನ್ನು ಕೇಳಿದನು. ಮಾಲೀಕನು ಅವನ ಬಳಿಯೂ ಬೆಳ್ಳಿ ನಾಣ್ಯಗಳನ್ನು ಕೇಳಿದನು. ಅದನ್ನು ಆಭರಣ ವ್ಯಾಪಾರಿ ಸಂತೋಷದಿಂದ ಪಾವತಿಸಿ ವಜ್ರವನ್ನು ತನ್ನೊಂದಿಗೆ ತೆಗೆದುಕೊಂಡು ಹೋದನು. ಮರುದಿನ ಮೊದಲ ಆಭರಣ ವ್ಯಾಪಾರಿಯು ಕಲ್ಲು ಖರೀದಿಸಲು ಹಿಂತಿರುಗಿದನು. ತಕ್ಕಡಿಯಲ್ಲಿ ವಜ್ರವಿಲ್ಲದಿರುವುದನ್ನು ಗಮನಿಸಿದ ಅವನು ಅಂಗಡಿಯ ಮಾಲೀಕನನ್ನು ಕೇಳಿದನು, ಹೊಳೆಯುವ ಕಲ್ಲು ಎಲ್ಲಿದೆ ಎಂದು.
ಅಂಗಡಿ ಮಾಲೀಕನು ಉತ್ತರಿಸಿದ, ಓಹ್, ನಿನ್ನೆ ಸಂಜೆ ಮತ್ತೊಬ್ಬ ಸಂಭಾವಿತ ವ್ಯಕ್ತಿ ಬಂದು ಅದನ್ನು ಬೆಳ್ಳಿ ನಾಣ್ಯಗಳಿಗೆ ಖರೀದಿಸಿದನು ಎಂದು. ಗಾಬರಿಗೊಂಡ ಆಭರಣ ವ್ಯಾಪಾರಿ, ಮೂರ್ಖ, ಅದು ಕೇವಲ ಹೊಳೆಯುವ ಕಲ್ಲಾಗಿರಲಿಲ್ಲ, ಅದು ಸಾವಿರಾರು ಚಿನ್ನದ ನಾಣ್ಯಗಳಿಗೆ ಬೆಲೆ ಬಾಳುವ ಅಮೂಲ್ಯ ವಜ್ರವಾಗಿತ್ತು ಮತ್ತು ನೀವು ಅದನ್ನು ಕೆಲವೇ ಕೆಲವು ಬೆಳ್ಳಿ ನಾಣ್ಯಗಳಿಗೆ ಮಾರಿದ್ದೀರಿ ಎಂದು ಉದ್ಗರಿಸಿದನು. ಇದನ್ನು ಕೇಳಿ ಅಂಗಡಿ ಮಾಲೀಕ ದಿಗ್ಭ್ರಮೆಗೊಂಡ. ಆದರೆ ನಂತರ ಅವನು ಒಂದು ಕ್ಷಣ ಯೋಚಿಸಿ, ನಗುತ್ತಾ, ಇದು ವಜ್ರ ಎಂದು ನನಗೆ ತಿಳಿದಿರಲಿಲ್ಲದಿರಬಹುದು, ಆದರೆ ಇದು ವಜ್ರ ಎಂದು ನಿಮಗೆ ತಿಳಿದಿತ್ತು, ಆದರೂ ನೀವು ಕೆಲವು ಬೆಳ್ಳಿ ನಾಣ್ಯಗಳಿಗೆ ಚೌಕಾಶಿ ಮಾಡಿ ಹೊರಟು ಹೋದಿರಿ. ಹಾಗಾದರೆ ಹೇಳಿ, ನಿಜವಾದ ಮೂರ್ಖ ಯಾರು, ಅದು ನಾನೋ ಅಥವಾ ನೀವೋ ಎಂದು ಕೇಳಿದನು. ಸತ್ಯವನ್ನು ಅರಿತುಕೊಂಡ ಆಭರಣಕಾರನ ಮುಖವು ಕಳೆಗುಂದಿತು. ಅವನು ತನ್ನ ದುರಾಸೆ ಮತ್ತು ಹಿಂಜರಿಕೆಯಿಂದಾಗಿ ಶ್ರೀಮಂತನಾಗುವ ಸುವರ್ಣಾವಕಾಶವನ್ನು ಕಳೆದುಕೊಂಡಿದ್ದನು. ಭಾರವಾದ ಹೃದಯ ಮತ್ತು ವಿಷಾದದಿಂದ ಅವನು ಅಂಗಡಿಯಿಂದ ಹೊರಟು ಹೋದನು. ಹಿಂತಿರುಗುವಾಗ ಅವನು ತನ್ನ ಸ್ವಂತ ಮೂರ್ಖತನಕ್ಕೆ ಶಾಪಗಳನ್ನು ಹಾಕುತ್ತಿದ್ದನು. ಈ ಕಥೆಯು ಜೀವನದ ಬಗ್ಗೆ ಮೂರು ಅಮೂಲ್ಯ ಪಾಠಗಳನ್ನು ಕಲಿಸುತ್ತದೆ. ಮೊದಲನೆಯದಾಗಿ, ಎಲ್ಲರಿಗೂ ಅವಕಾಶಗಳು ಬರುತ್ತವೆ, ಆದರೆ ಅನೇಕರು ಅವುಗಳನ್ನು ಸಮಯಕ್ಕೆ ಸರಿಯಾಗಿ ಗುರುತಿಸಲು ವಿಫಲರಾಗುತ್ತಾರೆ. ಅದು ಬೆಳೆಯುವ ಅವಕಾಶವಾಗಿರಲಿ, ಅರ್ಥಪೂರ್ಣ ಸಂಬಂಧವಾಗಿರಲಿ ಅಥವಾ ಬೇರೆ ಯಾವುದಾದರೂ ಮೌಲ್ಯಯುತವಾಗಿರಲಿ. ಹಿಂಜರಿಕೆಯು ಹೆಚ್ಚಾಗಿ ವಿಷಾದಕ್ಕೆ ಕಾರಣವಾಗುತ್ತದೆ. ಅವಕಾಶಗಳು ವಿರಳವಾಗಿ ಹಿಂತಿರುಗುವುದರಿಂದ ನಾವು ಅಮೂಲ್ಯವಾದದ್ದನ್ನು ಗುರುತಿಸಿದಾಗ ತ್ವರಿತವಾಗಿ ಕಾರ್ಯನಿರ್ವಹಿಸಬೇಕು. ಎರಡನೆಯದಾಗಿ, ನಮ್ಮ ಆಲೋಚನೆಯಲ್ಲಿ ತುಂಬಾ ಕಟ್ಟುನಿಟ್ಟಾಗಿರುವುದು ದೊಡ್ಡ ನಷ್ಟಗಳಿಗೆ ಕಾರಣವಾಗಬಹುದು. ಜೀವನಕ್ಕೆ ನಮ್ಯತೆಯ ಅಗತ್ಯವಿರುತ್ತದೆ ಮತ್ತು ಹೊಂದಿಕೊಳ್ಳಲು ನಿರಾಕರಿಸುವವರು ತನ್ನ ಬೆಲೆಗೆ ಅಂಟಿಕೊಂಡಿರುವ ಆಭರಣ ವ್ಯಾಪಾರಿಯಂತೆ ನಿಜವಾಗಿಯೂ ಮೌಲ್ಯಯುತವಾದದ್ದನ್ನು ಕಳೆದುಕೊಳ್ಳುವ ಅಪಾಯವನ್ನು ಎದುರಿಸುತ್ತಾರೆ. ಕೊನೆಯದಾಗಿ, ಕಥೆಯು ಸಕಾಲಿಕ ಕ್ರಮದ ಮಹತ್ವವನ್ನು ನಮಗೆ ನೆನಪಿಸುತ್ತದೆ. ಆಲಸ್ಯ ಮತ್ತು ವಿಳಂಬಗಳು ಹೆಚ್ಚಾಗಿ ಅವಕಾಶಗಳನ್ನು ಕಳೆದುಕೊಳ್ಳಲು ಕಾರಣವಾಗುತ್ತವೆ, ಏಕೆಂದರೆ ಜೀವನವು ವೇಗವಾಗಿ ಚಲಿಸುತ್ತದೆ ಮತ್ತು ಅವಕಾಶಗಳು ಕಾಯುವುದಿಲ್ಲ. ಮೊದಲ ಆಭರಣಕಾರನು ಮಾರನೇ ದಿನ ಹಿಂತಿರುಗಿ ಇನ್ನೊಮ್ಮೆ ಚೌಕಾಸಿ ಮಾಡಿದರಾಯಿತು ಎಂದು ಭಾವಿಸಿದ. ಆದರೆ ಅದು ತುಂಬಾ ತಡವಾಗಿತ್ತು. ಹಿಂಜರಿಕೆಯಿಲ್ಲದೆ ವರ್ತಿಸುವ, ಮುಕ್ತ ಮನಸ್ಸಿನವರಾಗಿರುವ ಮತ್ತು ಕ್ಷಣವನ್ನು ವಶಪಡಿಸಿಕೊಳ್ಳುವವರಿಗೆ ಯಶಸ್ಸು ಅನುಕೂಲಕರವಾಗಿರುತ್ತದೆ. ತಪ್ಪಿದ ಅವಕಾಶಗಳು ಮತ್ತು ಮೊಂಡುತನವು ವಿಷಾದವನ್ನು ತರುತ್ತದೆ. ಆದರೆ ಬುದ್ಧಿವಂತಿಕೆ ಮತ್ತು ತ್ವರಿತ ನಿರ್ಧಾರಗಳು ಯಶಸ್ಸಿಗೆ ಕಾರಣವಾಗುತ್ತವೆ. ಈ ಮೂರು ಪಾಠಗಳನ್ನು ನಿಮ್ಮ ಜೀವನದಲ್ಲಿ ಎಂದಿಗೂ ನೆನಪಿಟ್ಟುಕೊಳ್ಳಿ ಮತ್ತು ಯಶಸ್ಸಿನ ಹಾದಿಯಲ್ಲಿ ನಡೆಯಿರಿ. ಈ ಕಥೆಯ ಕುರಿತು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡುವ ಮೂಲಕ ಹಂಚಿಕೊಳ್ಳಿ.